ಯೂರಿಕ್ ಆಸಿಡ್ ಮಟ್ಟವು ದೇಹದಲ್ಲಿ ಹೆಚ್ಚಾಗಿ ಮೊಣಕಾಲು ನೋವನ್ನುಂಟು ಮಾಡುತ್ತದೆ. ಇದರಿಂದ ಗೌಟ್ ಮತ್ತು ಆರ್ಥರೈಟಿಸ್ಗೆ ದಾರಿ ಮಾಡಿಕೊಡುತ್ತದೆ. ಯೂರಿಕ್ ಆಸಿಡ್ ಮಟ್ಟವನ್ನು ಹೇಗೆ ಕಡಿಮೆ ಮಾಡುವುದೆಂದು ತಿಳಿದಿದೆಯಾ? ಹಾಗಾದರೆ ಈ ವಿಡಿಯೋವನ್ನು ವೀಕ್ಷಿಸಿ.
ಗೌಟ್ ಅಂದ್ರೆ ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ಕೀಲ್ ನೋವು ಅಂತಾರೆ. ಪರ್ಟಿಕ್ಯುಲರ್ ಆಗಿ ಅದು ಜಾಯಿಂಟ್ಸ್ ಅಲ್ಲಿ ಬರುತ್ತೆ. ಈ ಜಾಯಿಂಟ್ಸ್ ಅಲ್ಲಿ ಬರುತ್ತೆ, ಈ ಜಾಯಿಂಟ್ಸ್ ಅಲ್ಲಿ ಬರುತ್ತೆ, ಈ ಕೈನ ಜಾಯಿಂಟ್ಸ್ ಅಲ್ಲಿ ಬರುತ್ತೆ, ಈ ಕಾಲ್ನ ಜಾಯಿಂಟ್ಸ್ ಅಲ್ಲಿ ಬರುತ್ತೆ, ಹೀಲ್ಸ್ ಅಲ್ಲಿ ಬರುತ್ತೆ. ಒಂದೊಂದು ಭಾಗದಲ್ಲಿ ಕಂಡುಬರುವ ಕೀಲುಗಳಲ್ಲಿ ಈ ನೋವು ಬರುತ್ತೆ. ರಕ್ತವಾತ ದೋಷ ಅಂತ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಅದನ್ನೇ ಗೌಟ್ ಅಂತ ಕರೀತಾರೆ. ಯಾರಿಗೆ ಬೇಕಾದ್ರೂ ಬರ್ಬೋದು, ವಯಸ್ಸು ಸಂಬಂಧ ಇಲ್ಲ. ನಾನ್ ವೆಜ್ನವರಿಗಂತೂ ಮೇಕೆ, ಕುರಿ ಈ ತರ ಮಾಂಸ ತಿನ್ನೋರಿಗೆ ಖಂಡಿತ ಬರುತ್ತೆ. ಬರುತ್ತೆ, ಜಾಸ್ತಿನೇ ಬರುತ್ತೆ.
ಜೆಂಟ್ಸ್ಗೂ ಕೂಡ ಬರುತ್ತಾ? ಯಾಕೆ?
ಕಾರಣ ಏನಂದ್ರೆ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗ್ತಿದ್ದಂಗೆ ಗೌಟ್ ಬರುತ್ತೆ. ಈ ನಾನ್ ವೆಜ್ ತಿನ್ನೋರಿಗೆ ಮಟನ್ ತಿನ್ನಬಾರ್ದು, ಫ್ರಾನ್ಸ್ ತಿನ್ನಬಾರ್ದು, ಕೋಲ್ಡ್ ಡ್ರಿಂಕ್ಸ್ ಕುಡಿಬಾರ್ದು. ಇದು ಪ್ರತ್ಯೇಕವಾಗಿ ಹೇಳ್ಬೇಕಂದ್ರೆ ನಾನ್ ವೆಜ್ ಅವರಿಗೆ. ಸರ್, ನಾನು ವೆಜಿಟೇರಿಯನ್ನು, ನನಗೆ ಬರಲ್ವಾ ಅಂತ ಕೇಳಿದ್ರೆ ಖಂಡಿತ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ನಾವು ತಿನ್ನುವ ಕೆಲವೊಂದು ತರಕಾರಿಯಲ್ಲೂ ಕೂಡ ಖಂಡಿತ ಬರುತ್ತೆ.
ಸೊ ಪ್ರೋಟೀನ್ ಇಂಟೇಕ್ ಜಾಸ್ತಿ ಆದ್ರೆ ಗೌಟ್ ಅನ್ನೋದು ಬರುತ್ತೆ ಅಂತ ಹೇಳ್ತಾರೆ.
Yes yes uric acid level ಜಾಸ್ತಿ ಆಗ್ತಿದ್ದಂಗೆ ಗೌಟ್ ಬರುತ್ತೆ. ಬೇರೆ ಬೇರೆ ಮೆಡಿಸಿನ್ ನ ಉಪಯೋಗಿಸ್ತಾರೆ.
ಕಡಿಮೆ.
BBETTER ಕಂಪನಿಯ ಯೂರಿಕ್ Urja, ಇದರಲ್ಲಿ ತುಂಬಾ ಕ್ಯಾಪ್ಸುಲ್ಸ್ ಇದೆ. ಇದನ್ನ ನಾವು ನೋಡ್ತಾ ಹೋದ್ರೆ, ಯೂಸ್ ಮಾಡಿದ್ರೆ, ಇದನ್ನ ಡೈಲಿ ತಗೊಂಡ್ರೆ ಎಕ್ಸಲೆಂಟ್ ಕಾಂಪೋಸಿಷನ್ ಕೂಡ ವರ್ಕ್ ಆಗುತ್ತೆ. ಮೂರು ತಿಂಗಳು ಕಂಟಿನ್ಯೂ ಆಗಿ ನಾವು ತಗೊಂಡ್ರೆ ಒಳ್ಳೆ ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಮಾರ್ನಿಂಗ್ ಮತ್ತು ಈವ್ನಿಂಗು ಇದನ್ನ ತಗೊಂತಾ ಹೋದ್ರೆ, ನಿರಂತರವಾಗಿ ಇದನ್ನ ತಗೊಂಡ್ರೆ ಖಂಡಿತವಾಗಿ ಕಾಯಿಲೆಯಿಂದ ದೂರ ಆಗ. ನಾ ಹಿಂದೆ ಹೇಳ್ದಾಗೆ ಏನ್ ತಿನ್ಬಾರ್ದು ಅಂತ ಹೇಳಿದೀನೋ ಅದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಖಂಡಿತ ಈ ಕಾಯಿಲೆಯಿಂದ ದೂರ ಆಗ್ಬಹುದು. ಸಿಂಗಲ್ ಪ್ಲಾಂಟ್ಸ್ ಅಲ್ಲಿ ಇದನ್ನ ಬೆಳೀತಾರೆ. ಖಂಡಿತವಾಗಿ ಇದು ಮರದಲ್ಲಿ ಸಿಗುವಂತ ಎಲೆಗಳು, ಹರ್ಬಲ್ ಮೆಡಿಸಿನ್ಗೆ ಯೂಸ್ ಮಾಡುವಂತದ್ದು. ಇದನ್ನ ತಗೊಂಡ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. ಇದರಿಂದ ಯಾವುದೇ ರಿಯಾಕ್ಷನ್ ಆಗ್ಲಿ, ಸೈಡ್ ಎಫೆಕ್ಟ್ಸ್ ಆಗ್ಲಿ ಇಲ್ಲ. ಖಂಡಿತವಾಗಿ ಯಾವ ತೊಂದರೆನೂ ಆಗಲ್ಲ. ಈ ಕಾಯಿಲೆ ಇರೋ ಯಾವ ವಯಸ್ಸಿನವರು ಆದ್ರೂ ಏನೂ ತೊಂದರೆ ಇಲ್ಲದೆ ಈ ಟ್ಯಾಬ್ಲೆಟ್ಸ್ ಅನ್ನ ತಗೋಬಹುದು. ಯೂರಿಕ್ Urja ಒಳ್ಳೆ ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಮಾರ್ನಿಂಗ್ ಮತ್ತು ಈವ್ನಿಂಗು ಇದನ್ನ ತಗೊಂತಾ ಹೋದ್ರೆ, ನಿರಂತರವಾಗಿ ಇದನ್ನು ತಗೊಂಡ್ರೆ ಖಂಡಿತವಾಗಿ ಈ ಕಾಯಿಲೆಯಿಂದ ದೂರ ಆಗ.